ಚಳ್ಳಕೆರೆಯ ಎಸ್ಆರ್ ಡಾಬಾ ಬಳಿ ಕಾರು ಪಲ್ಟಿ ಹೊಡೆದು ಮೂವರು ಗಾಯಗೊಂಡ ಘಟನೆ ನಡೆದಿದೆ. ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ಹೊರವಲಯದ ಎಸ್ಆರ್ ಡಾಬಾ ಬಳಿ ಶುಕ್ರವಾರ ಬೆಳಗ್ಗೆ 7:45ರ ವೇಳೆ ಘಟನೆ ನಡೆದಿದ್ದು, ಹೈದರಾಬಾದ್ ಮೂಲದ ಪವನ್, ಶಿವಾನಿ ಹಾಗೂ ಕೀರ್ತನಾ ಎಂಬ ಮೂವರು ಗಾಯಗೊಂಡಿದ್ದು ಸ್ಥಳೀಯರು ಗಾಯಾಳುಗಳನ್ನು ಉಪಚರಿಸಿ ಆಂಬ್ಯುಲೆನ್ಸ್ ಮೂಲಕ ಚಳ್ಳಕೆರೆಯ ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗೆಂದು ದಾಖಲಾಗಿದ್ದಾರೆ. ಇನ್ನು ಇವರೆಲ್ಲರೂ ಹೈದರಾಬಾದ್ನಿಂದ ಚಳ್ಳಕೆರೆ ಮಾರ್ಗವಾಗಿ ಮಂಗಳೂರಿಗೆ ಹೊರಟಿದ್ದರು. ಇನ್ನು ಕಾರು ಚಳ್ಳಕೆರೆ ಹೊರವಲಯದ ಎಸ್ಆರ್ ಡಾಬಾ ಬಳಿ ಬಂದಾಗ ಕಾರಿನ ಟೈರ್ ಬಸ್ಟ್ ಆಗಿದೆ. ಈ ವೇಳೆ ಚಾಲಕನ ನಿಯಂತ್ರಣ ತಪ್ಪಿದ ಕಾರು ಪಕ್ಕದಲ್ಲಿ ಉರುಳಿ ಬಿದ್ದು ಕಾರು ಸಂಪೂರ್ಣ ಜಖಂಗೊಂಡಿದ್ದು ಮೂವರು ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇನ್ನು ಚಳ್ಳಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದ್ದು ಘಟನಾ ಸ್ಥಳಕ್ಕೆ ಭೇಟಿ ನೀಡಿದ ಚಳ್ಳಕೆರೆ ಪೊಲೀಸರು ಪರಿಶೀಲನೆ ನಡೆಸಿದ್ದಾರೆ.
ಎಲ್ಲಿ?
ಇಂದ್ರಗುಂಟೆಯಲ್ಲಿ.
ಹಾಂ.
ಬೆಳಿಗ್ಗೆ 7 ಗಂಟೆಗೆ ಅಲ್ಲಿದ್ದ ಟೀಮ್ ಮರ ನೋಡಿ ಎಲ್ಲಿ ಬಿದ್ದೈತೆ.
ಇಲ್ಲೇ ಜಂಪ್ ಆಗಿರೋದು, ಪಲ್ಟಿ ಹೊಡೆದಿರೋದು.
ಆ್ಯಕ್ಚುಲಿ ಈ ಮೇನ್ ರೋಡ್ ಇದೆ, ಹಿಂಗೆ ಬಂದಿದೆ, ಇದು ಹಿಂಗೆ ಬಂದಿದೆ, ಈಗ ಹಿಂಗೆ ಬಂದು ಈ ಮರ ಹೊಡೆದಿದೆ. ಇದು ಮರ ತುಂಡು ತುಂಡಾಗಿದೆ, ತುಂಡು ತುಂಡಾಗಿ ಅಲ್ಲೋಗಿ ಅಲ್ಲೋಗಿ ಅಲ್ಲಿ ಜಂಪಾಗಿ ಬಿದ್ದಿದೆ.
ನೋಡು, ಮರ ಅಲ್ಲಿ ಹೊಡೆದ್ರು ಹಂಗೆ ನುಗ್ಕೊಂಡು ಹೋಗ್ತಾವನೆ.
ಹಾಂ.
ಅದ್ಭುತ ಇದು, ಊಹೆ ಮಾಡ್ಕೊಳಕ್ಕೂ ಆಗ್ತಾ ಇಲ್ಲ.